ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಇವತ್ತು ಬಸವಣ್ಣವರ ಒಂದು ವಚನ ಹೇಳ್ಬೇಕನ್ನೋ ಆಸೆ ಐತಿ, ಹೇಳ್ತೀನಿ ಕೇಳಿ. ಕಲ್ಲು ನಾಗರೆ ಕಂಡರೆ ಹಾಲುವೆರೆಂಬರಯ್ಯ, ತಿಟ್ಟನಾಗರೆ ಕಂಡರೆ ಕೊಲ್ಲು ಕೊಲ್ಲು ಎಂಬುವರಯ್ಯ, ಭಿಕ್ಷಕ ಬಂದರೆ ಮುಂದೆ ಹೋಗು ಎನ್ನುವರಯ್ಯ, ಜಂಗಮ ಬಂದರೆ ನಿಲ್ಲು ಎಂಬುವರಯ್ಯ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಕೂಡಲ ಸಂಗಮ ದೇವ. ಬಸವಣ್ಣರ ವಚನ ಇವತ್ತು ಹೇಳಬೇಕನ್ನೋ ಆಸೆ ಇತ್ತು, ಹೇಳಿದ್ದೀನಿ. ಯಾವ ಥರ ಹೇಳಿದ್ದೀನಿ ಅಂತ ಗೊತ್ತಿಲ್ಲ. ಇವತ್ತು ನಾನು ನೋಡಿ ನೋಡಿ ಫ್ರೆಂಡ್, ಇವಾಗ ನಾನು ಒಣ ಕೊಬ್ಬರಿಯಿಂದ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ, ಅಂತಂದರೆ ಏಲಕ್ಕಿ ತೊಗೊಂಡಿದ್ದೀನಿ, ಸೋಂಪು ತೊಗೊಂಡಿದ್ದೀನಿ, ಮತ್ತು ಇದು ಗಸಗಸೆ ತೊಗೊಂಡಿದ್ದೀನಿ, ಮತ್ತು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇದು ನಾನು ಆಲ್ರೆಡಿ ಸಣ್ಣ ತುರ್ಕೊಂಡಿದ್ದೀನಿ. ಬೇಕಾದರೆ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕಲಿ ಅಂದ್ರೆ ಪರವಾಗಿಲ್ಲ, ನಾನು ಸಣ್ಣಗೆ ತುರ್ಕೊಂಡಿದ್ದೀನಿ. ಬನ್ನಿ, ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಹದಕ್ಕೆ ನಾದ್ಕೊಳ್ಳಿ. ಒಂದು 20 ನಿಮಿಷ ಇದು ನೆನೆಯಕ್ಕೆ ಬಿಡೋಣ. ಚೆನ್ನಾಗಿ ನೆನೆಯುತ್ತೆ, ಸೂಪರಾಗಿ ಬರುತ್ತೆ ಒಬ್ಬ ಹೋಳಿಗೆ. ನೋಡಿ, ಚೆನ್ನಾಗಿ ಚೆನ್ನಾಗಿ ನಾದ್ಕೊಳ್ಳಿ. ಸ್ವಲ್ಪ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಇದು ಎಷ್ಟು ಸ್ವಲ್ಪ ಎಣ್ಣೆಯಲ್ಲಿ ನೆನೆಯಕ್ಕೆ ಬಿಡೋಣ, ಡ್ರೈ ಆಗಬಾರ್ದು. ಇವಾಗ ಇದನ್ನು ಸ್ವಲ್ಪ ನಾವು ಅದು ಹೂರಣ ಮಾಡ್ಕೋಷ್ಟಿಗೆ ಇದು ಚೆನ್ನಾಗಿ ನೆನೆಯುತ್ತೆ. ಸ್ವಲ್ಪ ಎಣ್ಣೆ ಹಾಕಿಡಿ, ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ನೆನೀಲಿ ಚೆನ್ನಾಗಿ, ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಇವಾಗ ನಾವು ಹೂರಣ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಬೆಲ್ಲ ಫುಲ್ ಸಂಪೂರ್ಣವಾಗಿ ಕರಗಿದೆ ನೋಡಿದ್ರ. ಇವಾಗ ನಾನು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ. ಬೇಕಾದರೆ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ, ನಾನು ಆಲ್ರೆಡಿ ಸಣ್ಣಗೆ ತುರಿದಿದ್ದೀನಿ, ಸೊ ಪರವಾಗಿಲ್ಲ, ನಾನು ಹಿಂಗೆ ಹಾಕ್ತೀನಿ. ಇವಾಗ ನೋಡಿ, ಒಣ ಕೊಬ್ಬರಿ ಹಾಕಿದ್ದೀನಿ ನಾನು. ಹಾಗೆ ಇದ್ರ ಜೊತೆಗೆ ಗಸಗಸೆ ಹಾಕ್ತಾಯಿದ್ದೀನಿ, ಗಸಗಸೆ ಹಾಕ್ತಾಯಿದ್ದೀನಿ. ಆ ನಂತರ ನೋಡಿ, ನಾ ಏಲಕ್ಕಿ ಮತ್ತು ಸೋಂಪು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ. ಇವಾಗ ನೋಡಿ, ನಾನು ಸೋಂಪು ಮತ್ತು ಏಲಕ್ಕಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಸ್ಮೆಲ್ ಗಮ್ಮಂತೈತೆ ನೋಡಿ. ಇವಾಗ ಸ್ವಲ್ಪ ಸ್ಲೋ ನೋಡಿ, ಈ ಹೂರಣ ಈ ಥರ ಆಗಿದೆ. ಈ ಥರ ಮಾಡ್ಕೊಳ್ಳಿ ಸಾಕು. ನಿಮ್ಗೆ ಯಾವ ಸೈಜ್ ಬೇಕು ಆ ಥರ. ನೀವೇನು ಮಾಡ್ತೀರಾ, ನೀರಲ್ಲಿ ಅದು ಕೈ ಎತ್ಕೊಂಡು ಹೂರಣ ಎಷ್ಟು ಅದಕ್ಕೆ ಬೇಕೋ ಆ ಥರ ಉಂಡೆ ಮಾಡ್ಕೊಳ್ಳಿ. ಈ ಥರನೇ ಇರಬೇಕಿದು. ಸ್ವಲ್ಪ ಬಿಸಿ ಇದ್ದಾಗೆ ಮಾಡ್ಕೊಂಬಿಡಿ. ನೋಡಿ, ಇಷ್ಟು ಇಷ್ಟು ಸಾಕು ನನಗೆ ಹೂರಣ. ನೋಡಿ, ಹಿಟ್ಟು ಕೂಡ ನೆಂದಿದೆ ನೋಡಿ, ಚೆನ್ನಾಗಿ ಚೆನ್ನಾಗಿ ಬರುತ್ತೆ ಹೋಳಿಗೆ. ನಾ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಹೂರಣ ನೋಡಿ ಎಷ್ಟು ಚೆನ್ನಾಗಿ ಇದಾಗಿದೆ, ಮಸ್ತ್ ಬರುತ್ತೆ ಇದು ಹೂರಣ. ನಾನೇನು ಲಟ್ಟಿಸ್ತಾ ಇಲ್ಲ, ಕೈಯಿಂದನೇ ಈ ಥರ ಮಾಡ್ಕೊತೀನಿ, ಚೆನ್ನಾಗಿ ಬರುತ್ತೆ ಇದು. ನೋಡಿ, ಅವಾಗ ಎಣ್ಣೆ ಹಚ್ಚಿ ಮಾಡಿದ್ನಲ್ಲ, ಇವಾಗ ಹಿಟ್ಟು ಹಚ್ಚಿ ಮಾಡ್ತಾಯಿದ್ದೀನಿ. ಸೊ ತುಂಬ ಹಿಟ್ಟು ಹಚ್ಚು ಕೂಡ ನೀಟಾಗಿ ಬರುತ್ತೆ. ಯಾರಿಗೆ ಮಾಡೋಕ್ಕೆ ಬರಲ್ಲ ಅಂದರೂ ಕೂಡ ಬರುತ್ತೆ. ಹಿಟ್ಟು ಹಚ್ಚು ಮಾಡ್ಬೋದು ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಹಿಟ್ಟು ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಮಾಡೋಕ್ಕೆ ಬರದೇ ಇರೋರು ಕೂಡ ನೀವು ಎಣ್ಣೆ ಹಚ್ಚಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ಈ ಥರ ಮಾಡಿ, ಇದು ಚೆನ್ನಾಗಿ ಬರುತ್ತೆ. ಇದು ಯಾವ ಥರ ಫೀಲಿಂಗ್ ಕೊಡುತ್ತಪ್ಪ ಅಂದರೆ ಶೇಂಗದ ಹೋಳಿಗೆ, ಶೇಂಗಾ ಹೋಳಿಗೆ ಚೆನ್ನಾಗಿ ಶೇಂಗದ ಹೋಳಿಗೆ ಇರುತ್ತಲ್ರಿ, ಆ ಥರ ಫೀಲಿಂಗ್ ಕೊಡುತ್ತೆ. ಶೇಂಗಾ ಹೋಳಿಗೆನೇ ಅನ್ಕೋಬೋದು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ಇದು. ನೋಡಿರಿ, ನಿಮ್ಗೆ ಎಣ್ಣೆ ಹಚ್ಚಿ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಮಾಡಿ, ಏನಾಗಲ್ಲ, ಚೆನ್ನಾಗಿ ಬರುತ್ತೆ ಇದು. ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮಂಥವ್ರ ಸಪೋರ್ಟ್ ಬೇಕು ನಮಗೆ. ನೋಡಿ, ಹೋಳಿಗೆ ಹಾಕಿದ್ದೀನಿ ಅಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಏನು ಇದಿಲ್ಲ ನೋಡಿರಿ, ಸಖತ್ತಾಗಿ ಬರುತ್ತೆ ನೋಡಿ. ಜಸ್ಟ್ ಹಂಗೆ ಹರಿಯಲ್ಲ ಏನು. ಎಣ್ಣೆ ಹಚ್ಚೋದ್ಕಿಂತ ನೀವು ಹಿಟ್ಟು ಹಚ್ಚಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ತಿಂತಾ ಇದ್ರೆ ಹಂಗೆ ತಿನ್ಬೇಕನ್ನಿರುತ್ತೆ. ನಾ ಒಂದು ಸರಿ ಮಾಡಿದ್ದೀನಿ. ಬೆವರು ನೋಡಿರಿ, ಬೆವರು ನೀರು ಹೆಂಗೆ ಬರ್ತಾಯಿದೆ. ಸೆಕೆಗೆ ಇರೋಕ್ಕೆ ಆಗಲ್ಲ. ಹೋಳಿಗೆ ನೋಡ್ರಿ ಯಾವ ಥರ ಉಬ್ತಾ ಇದೆ, ಪೂರಿ ಪೂರಿ ಉಬ್ದಂಗೆ ಉಬ್ತಾ ಇದೆ ಹೋಳಿಗೆ.
ಮಸ್ತ್ ಬರುತ್ತೆ ಹೋಳಿಗೆ ಮಾತ್ರ. ನೋಡ್ರಿ, ಹೋಳಿಗೆನೂ ಆಯ್ತು ರೀ. ಆನಂತರ ಅದರಲ್ಲಿ ಹಿಟ್ಟು ಉಳ್ದಿತ್ತಲ್ರಿ, ಅದರಲ್ಲೇ ಪೂರಿ ಮಾಡಿದ್ದೀನಿ ನೋಡ್ರಿ ನಾನು. ಆಮೇಲೆ ಕಡಲೆ ಹಿಟ್ಟಿನ ಜುನ್ಕ ಮಾಡಿದ್ದೀನಿ ನೋಡಿ. ಅನ್ನ ಇದೆ, ಸಾಕು.
ಶೇಂಗಾ ಹೋಳಿಗೆ ಅದಂಗೆ.
ಟೇಸ್ಟ್ ಹಂಗೆ ಆಗ್ಯಾವಲ್ಲ, ಶೇಂಗಾ ಹೋಳಿಗೆ ಥರನೇ ಆಗ್ಯಾವ, ಸೇಮ್ ಟು. ನಾನು ಕೂಡ ಹೋಳಿಗೆ ಟೇಸ್ಟ್ ಮಾಡ್ತಿದ್ದೀನಿ ಹೇಗಿದೆ ಅಂತ. ಸೀತೀನಿ. ಸೇಮ್ ಶೇಂಗದ ಹೋಳಿಗೆ. ಬೇಕಾ ಮನೇಲಿ ನೀವು ಮಾಡಿ, ದಿಟ್ಟು ಶೇಂಗದ ಹೋಳಿಗೆನೆ ಮಸ್ತಾಗಿದೆ ಇದು. ಮಕ್ಕಳಿಗೇನ ಕೊಟ್ಟರೆ ಇನ್ನೊಂದ್ಸರಿ ಅದೇ ಮಾಡು ಅಂತ ಹೇಳ್ತಾರೆ, ಗ್ಯಾರಂಟಿ. ಈ ಥರ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕು. ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರು ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ಕ್ಲಿಯರಿಟಿ ಇದೆಯೋ ಇಲ್ಲ ಅಂತಲೂ ಕಮೆಂಟ್ ಹಾಕಿ.